ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಿಸಲ್ಟ್ ಬೆನ್ನಲ್ಲೇ ಕರ್ನಾಟಕ ಕೈಪಾಳ್ಯದಲ್ಲಿ ಮಹತ್ವದ ಬೆಳವಣಿಗೆ, ಕಿಡಿಯೊಂದು ಹೊತ್ತಿಕೊಂಡಿದೆ ಮತ್ತಿದು ಎಲ್ಲಿಗೆ ಹೋಗಿ ನಿಲ್ಲತ್ತೆ ಅನ್ನೋ ಮಟ್ಟಿಗೆ ಆತಂಕ ಆವರಿಸ್ಕೊಳ್ಳೋದಕ್ಕೆ ಕಾರಣ ಆಗ್ತಿದೆ. ಅಷ್ಟಕ್ಕೂ ಸಿದ್ದರಾಮಯ್ಯ ಕ್ಯಾಂಪ್ ವಿರುದ್ಧ ಡೆಲ್ಲಿಗೆ ಹೋಗಿರುವ ರಿಪೋರ್ಟ್ ಅಲ್ಲಿ ಏನಿದೆ, ಮೂವರು ಶಾಸಕರ ಹೆಸರು ಯಾಕೆ ಹೋಯ್ತು ಅಲ್ಲಿ ದೂರಾಗಿ, ಮತ್ತು ಇದರ ಪರಿಣಾಮ ಕೌಂಟರ್ ಅಟ್ಯಾಕ್ ಅನ್ನುವಂತೆ ಮುಂದಿನ ದಿನಗಳಲ್ಲಿ ಏನಾಗಬಹುದು ಅನ್ನೋದ್ರ ಸುತ್ತ ಈಗ ಹೈ ವೋಲ್ಟೇಜ್ ಬೆಳವಣಿಗೆ ಆಗ್ತಿದೆ. ಮಾಹಿತಿ ಮುಂದೆ ಇಡ್ತಾ ಇದೀವಿ, ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ರಾಜ್ಯ ರಾಜಕಾರಣದಲ್ಲಿ, ಬೆಳಗಾವಿ ರಾಜಕಾರಣದಲ್ಲಿ ಕಿಡಿ ಹೊತ್ತುಕೊಳ್ತು ಅಂದ್ರೆ ಎಲ್ಲ ಕಡೆ ಢವ ಢವ ಶುರು ಆಗುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಸಮ್ಮಿಶ್ರ ಸರ್ಕಾರದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ರಮೇಶ್ ಜಾರಕಿಹೊಳಿ ನಡುವೆ ಹೊತ್ತುಕೊಂಡಂತಹ ಕಿಡಿ ಕೊನೆಗೆ ಸರ್ಕಾರವನ್ನೇ ಆಹುತಿ ತಗೊಂಡು ಬಿಡ್ತು. ಈಗ ಮತ್ತದೇ ಬೆಳಗಾವಿಯಲ್ಲಿ ಒಂದ್ ರೀತಿಯಲ್ಲಿ ದೊಡ್ಡ ಸಮಸ್ಯೆ ಉದ್ಭವ ಆಗಿದೆ ರಿಸಲ್ಟ್ ಬೆನ್ನಲ್ಲೇ. ಅದು ಎಕ್ಸ್ಪೆಕ್ಟೆಡ್. ಬೆಳಗಾವಿ ಸೋತು ಚಿಕ್ಕೋಡಿ ಗೆದ್ರೆ ಮುಂದೆ ಏನಾಗಬಹುದು ಅನ್ನೋದ್ರ ಬಗ್ಗೆ ಚರ್ಚೆ ವಿಶ್ಲೇಷಣೆಗಳು ನಡೆದಿದ್ವು. ಈಗ ಅದೇ ತರ ರಿಸಲ್ಟ್ ಬಂದಿದೆ. ಸೋಲಿಗೆ ಯಾರು ಕಾರಣ ಅನ್ನೋ ಪರಾಮರ್ಶೆ ಅಂತೂ ಶುರುವಾಗಿದೆ. ಸತೀಶ್ ಜಾರಕಿಹೊಳಿ ಅವರ ಸ್ಟೇಟ್ಮೆಂಟ್ಗಳನ್ನ ನೋಡಿದ್ದೀವಿ. ಅವರ ಅತಿಯಾದ ಆತ್ಮವಿಶ್ವಾಸ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಓವರ್ ಕಾನ್ಫಿಡೆನ್ಸ್ ಇದಕ್ಕೆಲ್ಲ ಕಾರಣ ಅನ್ನೋ ರೀತಿಯಲ್ಲಿ ಸ್ಟೇಟ್ಮೆಂಟ್ ಅನ್ನ ನೇರವಾಗಿ ಕೊಟ್ಟುಬಿಟ್ಟಿದ್ದಾರೆ. ಮತ್ತು ಚಿಕ್ಕೋಡಿಗೆ ಸಂಬಂಧಪಟ್ಟಂತೆ ಲಕ್ಷ್ಮಣ್ ಸವದಿ ವಿರುದ್ಧ ಕಿಡಿಕಾರಿದ್ದಾರೆ. ಕೆಲವರು ಎಂ ಎಲ್ ಎಗಳೇ ಕೈ ಕೊಟ್ಟರು, ನಮ್ಮ ವಿರುದ್ಧ ಕೆಲಸ ಮಾಡಿದ್ರು, ಹಳೆ ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ, ಬಟ್ ಹೊಸ ಕಾರ್ಯಕರ್ತರು ಕೈ ಕೊಟ್ಟಿದ್ದಾರೆ ಅಂತ ನೇರ ಗುಡುಗಿದ್ದನ್ನ ನೋಡಿದ್ದೀವಿ. ಇದೆಲ್ಲದರ ಬೆನ್ನಲ್ಲೇ ಹೈಕಮಾಂಡ್ಗೆ ಲಕ್ಷ್ಮಿ ಕಳಿಸಿರುವಂತಹ ರಿಪೋರ್ಟ್ ಅಲ್ಲಿ ಏನಿದೆ, ಡಿ ಕೆ ಕ್ಯಾಂಪ್ ಮೂಲಕ ಹೈಕಮಾಂಡ್ ಮುಂದೆ ಈಗ ಕಂಪ್ಲೇಂಟ್ ಕಾಪಿ ಒಂದು ಹೋಯ್ತಾ. ಮೊನ್ನೆ ಅಷ್ಟೇ ಖರ್ಗೆ ಅವ್ರನ್ನ ಭೇಟಿ ಮಾಡಿ ಬಂದ್ರು ಕೆಪಿಸಿಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು. ಏನೇನಿದೆ ಹಾಗಾದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ದೂರಿರೋ ವಿಚಾರ ಏನು ಅಂತ ಕೇಳಿದ್ರೆ, ಮೂವರು ಶಾಸಕರ ವಿರುದ್ಧ, ಮೂವರು ಕೈ ಶಾಸಕರ ವಿರುದ್ಧ ಬೆಳಗಾವಿ ಉತ್ತರ ಶಾಸಕ ಆಸಿಫ್ ಸೇಠ್ ಮತ್ತು ಬೈಲಹೊಂಗಲ ಶಾಸಕ ಮಹಂತೇಶ್ ಕೌಜಲಗಿ, ಸೌದತ್ತಿ ಶಾಸಕ ವಿಶ್ವಾಸ ವೈದ್ಯ ಇವರ ವಿರುದ್ಧ ಹೈಕಮಾಂಡ್ಗೆ ದೂರು ಕೊಟ್ಟಿದ್ದಾರೆ ಅನ್ನೋ ಸುದ್ದಿ ಹೊರಗಡೆ ಬರ್ತಿದೆ. ಬಟ್ ಆ ಥರ ಏನೂ ಇಲ್ಲ ಅಂತ ಈಗ ಚಂದ್ರರಾಜ್ ಹಟ್ಟಿಹೊಳಿಯಿಂದ ಹಿಡಿದು ಲಕ್ಷ್ಮಿ ಹೆಬ್ಬಾಳ್ಕರ್ ಕ್ಯಾಂಪ್ನ ಎಲ್ಲರೂ ಅದನ್ನು ತಳ್ಳಿ ಹಾಕ್ತಿದ್ದಾರೆ. ಆದ್ರೆ ಡೆಲ್ಲಿ ಮೂಲದಿಂದ ಬರ್ತಾ ಇರೋ ಇನ್ಫಾರ್ಮೇಶನ್ ಇದು ಖಚಿತಪಡಿಸ್ತಾ ಇವೆ ಪ್ರತಿಷ್ಠಿತ ಪತ್ರಿಕೆಗಳು ಮತ್ತು ಮಾಧ್ಯಮಗಳು. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈ ಮೂರು ಹೆಸರುಗಳನ್ನ ಹೈಕಮಾಂಡ್ ಕೊಟ್ಟಿದ್ದಾರೆ ಅಂತ. ಸೊ ಇಲ್ಲಿ ಒಳ ಏಟು ಬಿದ್ದಿದೆ, ಬೇಕು ಅಂತಾನೆ ಟಾರ್ಗೆಟ್ ಮಾಡಿ ನಮ್ಮನ್ನ ಸೋಲಿಸಿದ್ದಾರೆ ಅನ್ನೋ ರೀತಿಯಲ್ಲಿ ದೂರ ಹೋಗಿದೆ ಅಂತ ಆಯ್ತು. ಇಲ್ಲಿ ಈ ಶಾಸಕರು ದೂರ ಹೋಗಿದೆಯಲ್ಲ, ಈ ಮೂವರು ಶಾಸಕರ ವಿಚಾರದಲ್ಲಿ ಒಂದು ಎಕ್ಸ್ಪ್ಲನೇಷನ್ ಈಗಾಗಲೇ ಬಂದಿದೆ. ಯಾಕಂದ್ರೆ ಆಸಿಫ್ ಸೇಠ್ ಕರ್ಕೊಂಡೇ ಹೋಗ್ಲಿಲ್ಲ ಪ್ರಚಾರಕ್ಕೆ, ಅವರನ್ನ ನೆಗ್ಲೆಕ್ಟ್ ಮಾಡಿ ಮಾಜಿ ಶಾಸಕರ ಮೊರೆ ಹೋದ್ರು ಲಕ್ಷ್ಮೀ ಹೆಬ್ಬಾಳ್ಕರ್. ಯಾರಿಗೆ ಬಲ ಇದೆಯೋ ಅಂಥವ್ರನ್ನ ಕಡೆಗಣಿಸಿ ತಮ್ಮದೇ ಒಂದು ಟೀಮ್ ಮಾಡ್ಕೊಂಡು ಪ್ರಚಾರ ಮಾಡೋಕ್ ಹೋದ್ರು. ಬೇಸತ್ತು ಅವರೆಲ್ಲ ಸುಮ್ಮನೆ ಕೂತ್ರು ಮನೇಲಿ. ಇನ್ನೂ ಕೆಲವರು ಚಿಕ್ಕೋಡಿ ಕಡೆ ಕೆಲಸ ಮಾಡೋದಕ್ಕೆ ಬಂದ್ರು. ಹಾಗಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಈ ರಿಸಲ್ಟ್ ನೋಡ್ಬೇಕಾಯ್ತು ಅನ್ನೋ ರೀತಿ ಎಕ್ಸ್ಪ್ಲನೇಷನ್ ಎಲ್ಲ ಬರ್ತಾ ಇದೆಯಲ್ಲ. ಸೊ ಈಗ ಬೆಳಗಾವಿಯಲ್ಲಿ ಹೊತ್ತುಕೊಂಡಿರೋ ಕಿಡಿ ಜಾಸ್ತಿ ಆಗ್ತಿದೆ, ಬಿಸಿ ಜಾಸ್ತಿ ಆಗ್ತಿದೆ. ಮೊನ್ನೆ ರಿಸಲ್ಟ್ ಬಂದಾಗ ನೋಡಿದ್ವಲ್ಲ Satish Jarkiholi statement, director producer fail ಆದಾಗ ಹಿಂಗಾಗತ್ತೆ, ಡೈರೆಕ್ಟರ್ ಯಾರು ಪ್ರೊಡ್ಯೂಸರ್ ಯಾರು ಅನ್ನೋದ್ರ ಬಗ್ಗೆ ಕುತೂಹಲದ ಚರ್ಚೆ ನಡೀತು. ಡಿ ಕೆ ಶಿವಕುಮಾರ್ ಅವರ ರಿಯಾಕ್ಷನ್ ಸುತ್ತಾನೂ ಚರ್ಚೆ ಆಯ್ತು. ಆಮೇಲೆ ಅದು ಸತೀಶ್ ಜಾರಕಿಹೊಳಿ ಅವ್ರಿಗಲ್ಲ, ರಮೇಶ್ ಜಾರಕಿಹೊಳಿ ಅವ್ರಿಗೆ ಹೇಳಿದ್ದು, ಮೆಂಟಲ್ ಅನ್ನೋ ಪದ ಯೂಸ್ ಮಾಡಿದ್ದು ಅಂತಾನು ಕ್ಲಾರಿಫಿಕೇಶನ್ ಎಲ್ಲ ನೋಡಿದ್ವಿ. ಆದ್ರೆ ಬೆಳಗಾವಿ ರಾಜಕಾರಣ ಮಾತ್ರ ಅಂದುಕೊಂಡಂಗೆ ಕಾಣಿಸ್ತಾ ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಹೈಕಮಾಂಡ್ ತನಕ ದೂರ ತಗೊಂಡು ಹೋಗಿದ್ದಾರೆ ಅಂದ್ರೆ ಸತೀಶ್ ಜಾರಕಿಹೊಳಿ ಸುಮ್ಮನಿರ್ತಾರ? ಮೊದಲೇ ಈಗ ಡಿ ಸಿ ಎಂ ಕೂಗು ಎದ್ದಿದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಉತ್ತರ ಕರ್ನಾಟಕದವ್ರಿಗೆ ಯಾಕಾಗಬಾರದು ಅಂತ ಗಟ್ಟಿ ಧ್ವನಿಯಲ್ಲಿ ಈಗ ಗುಡುಗಿದ್ದಾರೆ ಸತೀಶ್ ಜಾರಕಿಹೊಳಿ. ನಾನೇ ಅಂತಲ್ಲ, ಸಮರ್ಥರಿಗೆ ಕೊಡಿ, ಯಾಕೆ ಬೆಂಗಳೂರವರೇ ಆಗ್ಬೇಕು ಅನ್ನೋ ಪ್ರಶ್ನೆನೂ ಬಂದ್ಬಿಟ್ಟಿದೆ. ಈ ಹೊತ್ತಲ್ಲಿ ಬೆಳಗಾವಿಯಲ್ಲಿ ಈ ವ್ಯತ್ಯಾಸ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಕೈ ಬಿಡಲೇಬೇಕು ಸಚಿವ ಸ್ಥಾನದಿಂದ ಅನ್ನೋ ಒತ್ತಡವೂ ಶುರುವಾದ್ರೂ ಅಚ್ಚರಿ ಇಲ್ಲ ಪರ್ಫಾರ್ಮೆನ್ಸ್ ಆಧಾರದಲ್ಲಿ ಅಂತ. ಹಾಗಾಗಿ ಕೈಪಾಳ್ಯದಲ್ಲಿ ರಿಸಲ್ಟ್ ಬೆನ್ನಲ್ಲಿ ಆಗ್ತಿರೋ ಈ ಬೆಳವಣಿಗೆ ಮುಂದಿನ ದಿನಗಳಲ್ಲಿ ದೊಡ್ಡ ಸಮಸ್ಯೆಯನ್ನ ತಂದಿಡಬಹುದಾ ಅನ್ನೋ ಮಟ್ಟಿಗೆ ಚರ್ಚೆ ಆಗ್ತಿದೆ. ಕಾದ್ ನೋಡೋಣ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡ್ತಾರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.